ಅಯ್ಯೋ, ನಮ್ಮನೇಲಂತೂ ಯಾರು ಆಗದೆ ಇರೋಂಥ ಬಸ್ರಿ ಈ ಕವಿತನೇ ಆಗ್ಯವಳೇನೋ ಅನ್ನಂಗೆ ಮಾತಾಡ್ತಾರಪ್ಪ. ಅಯ್ಯಯ್ಯ, ನನಗಂತ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ. ಹಾ, ಅವಳೊಬ್ಳೆ ಬಸ್ರಿ ಆಗಿರೋಳು ಅನ್ನೋ ಥರ ಮಾಡ್ತಾರೆ. ಏನ್ ಅದೇನೇನು ದೊಡ್ಡ ಇದ ಅನ್ನಂಗೆ. ಮದ್ವೆ ಆಗಿರೋರೆಲ್ಲರೂ ಒಂದಲ್ಲ ಒಂದ್ ದಿವಸ ತಾಯಿ ಆಗೇ ಆಗ್ತಾರೆ. ಹಾ, ನಾನು ಮದ್ವೆ ಆಗಿ ಒಂದ್ ವರ್ಷಕ್ಕೆ ಆಗಿದೆ, ಇವಳು ಮೂರು ವರ್ಷದ ಮೇಲೆ ಆಗ್ತಾ ಇದ್ದಾಳೆ. ಅದಕ್ಕೆ ನಂಗೆ ಇಷ್ಟೊಂದು ಸಂಭ್ರಮ ಪಡ್ತಾರೆ. ಹ್ಮ್, ಇದನ್ನೆಲ್ಲ ಕೇಳಿಸ್ಕೊಂಡು ನನಗಂತೂ ತಲೆ ತಿಕ್ಲಿ ಹಿಡ್ದೋಗ್ಬಿಟ್ಟಿದೆ. ಹೋಗಿ ಒಂದ್ ಸ್ವಲ್ಪ ಹೊತ್ತು ಆ ದಿವ್ಯನ ಹತ್ರನ ಮಾತಾಡ್ಕೊ ಬರೋಣ. ಹ್ಮ್, ಹೋಗಿ, ನನಗೂ ಬೇಜಾರು. ಗಂಗಾ, ಗಂಗಾ, ಎಲ್ಲಿಗೆ ಹೊರಟೆ? ಎಲ್ಲೂ ಇಲ್ಲತ್ತೆ, ಇಲ್ಲೇ ಹೋಗಿ ಬರ್ತೀನಿ. ಹಾ, ಅಯ್ಯೋ, ಕವಿತಾ ಏನ್ ಮಾಡ್ತಾ ಇದ್ದಾಳೆ? ಕವಿತಕ್ಕ ಅಲ್ಲಿ ಅಡಿಗೆ ಮನೆಗೆ ಏನೋ ಒರೆಸ್ತಾ ಇದ್ರು. ಹಾ, ಯಾಕತ್ತೆ? ಅಲ್ಲ, ಅವಳನ್ನ ಕೆಲಸ ಮಾಡಕ್ ಬಿಟ್ಟು ನೀನು ಎಲ್ಲೋ ತಿರ್ಗಕ್ ಹೋಗ್ತಾ ಇದೆಯಲ್ಲ ಗಂಗಾ. ಹಾ, ಅವಳ ಹತ್ರ ಏನು ಕೆಲಸ ಮಾಡಬೇಡ, ಎಲ್ಲ ಕೆಲಸನೂ ನೀನೇ ಮಾಡ್ಬೇಕು. ಹಾ, ಅವಳು ಇವಾಗ ಬಸ್ರಿ ಅನ್ನೋದು ಗೊತ್ತು ತಾನೇ? ಏನತ್ತೆ, ಎಲ್ಲ ಕೆಲಸನೂ ನಾನೇ ಮಾಡ್ಬೇಕಾ? ಬಸ್ರಿ ಆದ್ರೆ ಏನು ಕೆಲಸ ಮಾಡ್ಬೇಕು ಮಾಡ್ಬಾರ್ದು ಅಂತ ಏನಾದ್ರು ರೂಲ್ಸ್ ಇದೆಯಾ? ಇದ್ಯಾಕತ್ತೆ ಹಿಂಗ್ ಹೇಳ್ತಾ ಇದೀರಾ? ಮಾಡ್ಲಿ ಬಿಡಿ, ನಾನು ಮಾಡ್ತೀನಿ, ಅವಳು ಮಾಡ್ತಾಳೆ, ಏ, ಇಬ್ರು ಹಂಚ್ಕೊಂಡ್ ಮಾಡ್ತಾ ಇದ್ದೀವಿ. ಹಾ, ನೀವ್ ಯಾಕೆ ಬೇಡ ಅಂತೀರಾ? ಅವಳೇ ಮಾಡ್ತಾಳೆ ಕವಿತಾ. ಏ, ಅವಳು ಮಾಡ್ತಾಳೆ, ಅವಳು ಬುದ್ಧಿವಂತೆ, ಮಾಡ್ಬೇಕು ಅನ್ನೋ ಒಂದು ಇದು ಐತೆ ಅವಳಿಗೆ ಜವಾಬ್ದಾರಿ, ಅದಕ್ಕೆ ಮಾಡ್ತಾಳೆ. ಆದ್ರೆ ಅವಳಿಗೆ ಡಾಕ್ಟ್ರು ರೆಸ್ಟ್ ತಗೋಬೇಕು, ಏನು ಭಾರ ಎತ್ತಬಾರ್ದು, ಕೆ- ಜಾಸ್ತಿ ಸ್ಟ್ರೆಸ್ ತಗೋಬೋದು ಬಾರ್ದು ಅಂತನ ಎಲ್ಲ ಹೇಳಿದಾರಂತೆ. ನಿನ್ನೆ ನನ್ ಮಗ ಚಂದ್ರು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದ, ಅವಾಗ ಡಾಕ್ಟರ್ ಹೇಳಿದಾರಂತೆ. ಆದ್ರೂ ಅವಳು ಕೆಲಸ ಮಾಡ್ತಾ ಇದ್ದಾಳೆ. ಯಾಕೆಂದ್ರೆ ನೀನ್ ಮಾಡ್ತಾ ಇಲ್ವಲ್ಲ, ನೀನ್ ಎಲ್ಲ ಕೆಲಸನ ಮಾಡಿದ್ರೆ ಅವಳು ರೆಸ್ಟ್ ತಗೊಳ್ಳೋಳು ಆರಾಮಾಗಿ. ನೀನ್ ಈ ತರ ಸುತ್ತಬೇಡ, ನಡಿ. ಅವಳ ರೆಸ್ಟ್ ತಗೊಳಕ್ ಬಿಟ್ಟು ನೀನ್ ಕೆಲಸ ಮಾಡಿ ನಡಿ, ಎಲ್ಲ ಕೆಲಸ ಮುಗಿಸಿ ಆಮೇಲೆ ಹೋಗುವಂತೆ. ಅದ್ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ. ಹಾ, ಹ್ಮ್, ಏನ್ ಬಸ್ರಿ. ಡಾಕ್ಟ್ರೇನು ಹೇಳ್ತಾರೆ ಬೇಜಾನ್ ರೆಸ್ಟ್ ತಗೊಳ್ರಿ ಅಂತಾನೆ. ಹೇಳೋದು ಕಾಮನ್. ಹಂಗಂತ ಹೇಳಿ ಯಾವಾಗ್ಲೂ ತಿಂದು ಮನೆ ಕಂಡಿರಕ್ಕಾಗುತ್ತಾ? ತಿಂದಿರೋದಾದ್ರೂ ಕರಗ್ಬೇಕಾ ಬೇಡವಾ? ಅದಕ್ಕಾದ್ರೂ ಕೆಲಸ ಮಾಡ್ಬೇಕಾ ಬೇಡವಾ? ನಮ್ಮ ಅತ್ತೆ ನೋಡು, ಏನು ಕೆಲಸ ಮಾಡಿಸ್ಬೇಡ, ಎಲ್ಲ ನೀನೇ ಮಾಡು ಅಂತ ಹೇಳುತ್ತೆ. ಹ್ಮ್, ನನ್ನೇನೇನು ಮಿಷಿನ್ ಮಾಡ್ಕೊಬಿಟ್ಟವ್ರೆ, ಒಬ್ಳೆ ಇಷ್ಟು ದೊಡ್ಡ ಮನೆ ಎಲ್ಲನ ಕೆಲಸ ಮಾಡಕ್ಕೆ. ಹ್ಮ್, ಏ ಗಂಗಾ, ಏನ್ ಯೋಚನೆ ಮಾಡ್ತಾ ಇದೀಯಾ? ತರಕಾರಿ ತಂದಿದ್ದೀನಿ, ತರಕಾರಿ, ಹಣ್ಣು, ಆ, ಆಮೇಲೆ ಇದ್ರಾಗೆ ಸ್ವಲ್ಪ ಮೊಟ್ಟೆನೂ ಇದಾವೆ. ಅವಳಿಗೆ ದಿನ ಒಂದೊಂದ ಬೇಯಿಸ್ಕೊಡ್ಬೇಕು. ಹಾ, ನೀನೇನೆ ತಗ ತಗೊಂಡೋಗಿ ಆ, ಏನಾದ್ರೂ ಸಾಂಬಾರ್ ಮಾಡು. ಮಧ್ಯಾಹ್ನಕ್ಕೆ ಸಾರಿಲ್ಲ ಅಂತ ಹೇಳ್ತಾ ಇದ್ಲು ಕವಿತಾ, ಏನಾದ್ರೂ ಸಾರು ಮಾಡು ತಗೋ. ಅ- ಅಯ್ಯೋ ಅತ್ತೆ, ಈ ಅವಳಿಗೆ ನಾನೆಲ್ಲ ಊಟ ಕೊಡ್ಬೇಕಾ, ಮೊಟ್ಟೆ ಬೇಯಿಸ್ಕೊಡ್ಬೇಕಾ? ಇದೇನತ್ತೆ ಹಿಂಗೆ ಹೇಳ್ತಾ ಇದೀರಾ? ಈ ಮನೆಗೆ ನಾನು ಸೊಸೆನೆ, ಅವಳು ಸೊಸೆನೆ, ಅವಳ ಸೇವೆ ನಾನ್ ಮಾಡ್ಬೇಕಾ? ಆ, ಏನತ್ತೆ ಇದು ಹಿಂಗೆ ಹೇಳ್ತಾ ಇದ್ರ? ನಿಮಗ್ ಬೇಕು ಅಂದ್ರೆ ಅಡುಗೆ ಮಾಡಿರ್ತೀನಿ, ನಿಮ್ಗೆ ಮೊಟ್ಟೆ ಬೇಯಿಸ್ಕೊಡಂದ್ರೆ ಬೇಯಿಸ್ಕೊಡ್ತೀನಿ, ಮಾವನಿಗೆ ಮಾಡ್ಕೊಡ್ತೀನಿ, ನನ್ನ ಗಂಡಂಗೆ ಮಾಡ್ತೀನಿ ಅಂತದ್ರಲ್ಲಿ ಬಂದಿರೋ ಸೊಸೆಗೂ ಮಾಡು ಅಂತಂದ್ರೆ ನಾನು ಹೆಂಗ್ ಮಾಡ್ಲಿ? ಹಾ, ನನಗೆ ಇದಿಲ್ವಾ ಅತ್ತೆ ಈ ಮನೆಗೆ? ನಾನೇನೇನು ಈ ಮನೆ ಕೆಲಸದವಳ? ಏಯ್, ಕೆಲಸದವಳು ಅಂತ ಅಲ್ಲ ಹೇಳ್ತಾ ಇರೋದು. ಈಗ ಸ್ವಲ್ಪ ದಿನ, ಇಷ್ಟು ದಿನ ಅವಳೇ ಮಾಡ್ತಾ ಇದ್ಲು ತಾನೇ ಕವಿತಾ? ಹಾ, ನಿನ್ಗೆ ಹುಷಾರಿಲ್ದೇ ಇದ್ದಾಗ ಅವಳೇ ತಾನೇ ನೋಡ್ಕೊಂತ ಇದ್ದಿದ್ದು, ಎಲ್ಲ ಕೆಲಸನೂ ಮಾಡ್ತಾ ಇದ್ಲು ತಾನೇ. ಈಗ ಅವಳು ಬಸ್ರಿ ಆಗವಳೆ, ಸ್ವಲ್ಪ ದಿನ, ಹಾ, ಒಂದ್ ಮೂರು ತಿಂಗಳು ನಾಲ್ಕು ತಿಂಗಳು ಆಗೋವರೆಗೂ ಎಲ್ಲ ಕೆಲಸನೂ ನೀನೇ ಮಾಡು, ಏನಾಗಲ್ಲ. ಹಾ, ನೀನಂತೂ ಆಗಿರೋ ಮಗುನ ಅದ್ ಬೆಳೆಯಕ್ಕೂ ಬಿಡ್ಲಿಲ್ಲ, ಹೊಟ್ಟೆಗೆ ಚೂಟ್ ಆಗ್ತೆ. ಈಗ ಇವಳಿಗಾದ್ರೂ ಆಗ್ತೈತೆ, ಚೆನ್ನಾಗಿ ನೋಡ್ಕೊಂಬತ್ ಕಲ್ತ್ಕ. ಹಾ, ಹೇಳಿದ ಕೆಲಸ ಮಾಡು, ಸುಮ್ನೆ ವಾದ ಮಾಡ್ಬೇಡ.
ಅಯ್ಯೋ ಅತ್ತೆ, ಅದು ನನಗೆ ಈಗಲೇ ಮಗು ಬೇಕಾಗಿರ್ಲಿಲ್ಲ, ಅದಕ್ಕೆ ಹಂಗೆ ಮಾಡಿದೆ. ನಮಗೂ ಮಕ್ಕಳಾಗ್ತವೆ ಬಿಡಿ. ಹಾ, ಮುಂದೆ ಕವಿತನ್ಗೊಬ್ಬನಿಗೆ ಅಲ್ಲ ಆಗೋದು ಪ್ರಪಂಚದಲ್ಲಿ, ಅವಳಿಗೊಬ್ಬಳಿಗೆ ಮಗು ಆಗಿರೋ ಥರ ಆಗ್ತಾ ಇರೋ ಥರ ಹೇಳ್ತೀರಲ್ಲ. ನಾನು ಎಲ್ಗೂ ಹೊರಗಡೆ ಎಲ್ಲೂ ಮಾತಾಡಕ್ಕೂ ಹೋಗಂಗಿಲ್ವಾ ಬೇಜಾರಕ್ಕೆ? ಸ್ವಲ್ಪ ಹೊತ್ತು ಬೆಳಗ್ಗೆಯಿಂದ ಕೆಲಸ ಮಾಡಿದ್ದೀನಿ ನಾನು, ಅಡುಗೆ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಹಾ, ಸ್ವಲ್ಪ ಹೊತ್ತು ಇಲ್ಲೇ ಎಲ್ಲೋ ಹೋಗಿ ಬರ್ತೀನಿ, ಆಮೇಲೆ ಎಲ್ಲ ಮಾಡ್ತೀನಿ. ಅದೇನು ಮಾಡ್ತೀಯೋ ಏನೋ, ನಿನಗೆ ಹೇಳಿದ್ಕೊಂಡು ಹೇಳ್ತೀಯ ಗಂಗಾ. ಅಲ್ಲ, ಆಗಿರೋ ಮಗುನು ಅದನ್ನ ಸಾಯಿಸ್ಬಿಟ್ಟೆ ಹೊಟ್ಟೆಲಿ. ಇವಳದಾದ್ರೂ ಆಗ್ತಿತ್ತಲ್ಲ ಚೆನ್ನಾಗಿ ನೋಡ್ಕೊಂತಂದ್ರೆ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಕತೆ ಹೇಳ್ತಿದ್ಯಲ್ಲ ಗಂಗಾ, ನಿನಗೇನ್ ಸ್ವಲ್ಪನೂ ಬುದ್ಧಿನೇ ಇಲ್ಲ ಬಿಡು, ಜವಾಬ್ದಾರಿ ಅನ್ನೋದೇ ಬಂದಿಲ್ಲ ನಿನ್ಗೆ. ಹಾ, ಮದ್ವೆ ಆಗಿ ಒಂದ್ ಮನೆ ಸೊಸೆ ಆದ್ಮೇಲೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ನಾ ತಿಳ್ಕೊಬೇಕು ಗಂಗಾ. ಬರೀ ಓದಿದ್ ಮಾತ್ರಕ್ಕೆ ಸಂಸ್ಕಾರ ಬರಲ್ಲ. ಹಾ, ಹೊಸ್ದಾಗ್ ಮದ್ವೆ ಆದಾಗ ನಿನ್ನೇನೋ ಅಂದ್ಕೊಂಡಿದ್ದೆ, ಆದ್ರೆ ಬರ್ತಾ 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 ಅದೇನೋ ಹೇಳ್ತಾರಲ್ಲ, ರಾಯನ್ ಕುದುರೆ ಕತ್ತೆ ಆಯ್ತು ಅಂತನ, ಹಂಗಾಯ್ತು. ಹಾ, ಏನತ್ತೆ ನೀವ್ ಹೇಳ್ತಾ ಇರೋದು? ಅಂದ್ರೆ ನಾನೇನ್ ಕತ್ತೆ ಅಂತನಾ? ಹಾ, ಸುಮ್ನೆ ಉದಾಹರಣೆ ಕೊಟ್ಟಿದ್ದು, ಸುಮ್ನೆ ಮಾತು ಬೆಳೆಸ್ಬೇಡ. ತಗೋ ಗಂಗಾ, ತಗೊಂಡೋಗಿ ತರಕಾರಿ ಸಾರು ಮಾಡು. ಹಾ, ಅಯ್ಯೋ ಅತ್ತೆ, ನಾನು ಇಲ್ಲೇ ಯಾರನ್ನೋ ಅರ್ಜೆಂಟಾಗಿ ಮಾತಾಡ್ಸ್ಕೊ ಬರ್ಬೇಕು, ಬರ್ತೀನಿ, ಒಳಗಡೆ ತಗೊಂಡೋಗಿ ಇಡ್ರಿ. ಹಾ, ಈಗ ಬಂದೆ. ಸರಿ ಸರಿ ಆಯ್ತು, ಅದೆಲ್ಲಿಗೆ ಹೋಗ್ತೀಯಾ, ಬೇಗ ಮುಗಿಸ್ಕೊಂಡ್ ಬಾ. ಹಾ, ಏನ್ ಹುಡುಗಿನೋ ಏನು. ಹ್ಮ್, ಹೇಳಿದ್ದೇ ಒಂದೇ ಆಟ ನೋಡು, ಹೋಗ್ತಾ ಇರೋದ ನಾನು ಇಷ್ಟು ಹೇಳಿದ್ರೇನು. ಹ್ಮ್, ಈಗ ಹೋಗ್ತಾ ಇದ್ದಾಳೆ, ಅದು ಎಲ್ಲಿಗೆ ಹೋಗ್ತಾಳೋ ಏನೋ. ಎಲ್ಲಾದ್ರೂ ಮಾತು ಕೂತ್ಕೊಬಿಟ್ರೆ ಬರೋದೇ ಇಲ್ಲ ಎದ್ದು. ಹ್ಮ್ ಹ್ಮ್ ನಾನೊಬ್ಳು ಇಲ್ಲಿ ಬಿಟ್ಟಿ ಬಿದ್ದಿದ್ದೀನಿ, ಅವಳು ಸೇವೆ ಮಾಡ್ಬೇಕಾ ಕವಿತನ್ಗೆ? ಹ್ಮ್, ನಾನು ಯಾಕೆ ಮಾಡೋಣ? ಬೇಕು ಅಂದ್ರೆ ಮಾಡ್ಲೇಳಿ, ಇವ್ರೇನು ಮೊಮ್ಮಗು ಮೊಮ್ಮಗು ಅಂತಾನ ಏನಂಗೆ ಬಡ್ಕೋ ಅಂತಾರೆ. ಏನ್ ಮೊಮ್ಮಗು ಬಂದ ತಕ್ಷಣ ಏನ್ ಈ ಮನೆ ಉದ್ಧಾರ ಮಾಡ್ಬಿಡ್ತಾನೇನೋ ಅನ್ನಂಗೆ. ಹಾ, ಎಲ್ಲ ಮಾಡಿದ್ರೇನೆ ಆಗೋದು. ಅಯ್ಯಯ್ಯ, ಮಕ್ಕಳೇನು ಆಗಲ್ವೇನೋ ಅನ್ನೋ ಥರ ಆಡ್ತಾರಪ್ಪ. ಏನಪ್ಪ ಮಾಡೋದು? ಹಾ, ನಾನು ಹಿಂಗೆ ಇದ್ರೆ ಆಗುತ್ತಾ? ಇಲ್ಲ, ಯಾರನ್ನಾದ್ರೂ ಒಬ್ಬನ ಹುಡುಕಿ ಮದುವೆ ಆಗಲೇಬೇಕು. ಹ್ಞೂ, ನನಗೆ ಅಂತ ಒಬ್ಬ ಗಂಡ ಬೇಡವಾ? ನಾನು ಹೇಳ್ದಂಗೆ ಕೇಳ್ಕೊಂಡಿರೋ ಅಂತ ಯಾರನ್ನಾದ್ರೂ ಹುಡುಕಿ ಮದುವೆ ಆಗಬೇಕು. ಹ್ಞೂ, ಆ ಚಂದ್ರು ಮಾತಾಡ್ಸಿದ್ರೆ ಒಳ್ಳೆ ಮೈ ಮೇಲೆ ಇರ್ವೆ ಬಿಟ್ಕೊಂಡಂಗೆ ಆಡ್ತಾನೆ. ಹಾಂ, ಮುಂಚೆ ನಾನು ಹೇಳ್ದಂಗೆ ಕೇಳ್ಕೊಂಡು ನಾಯಿಂದೆ ನಾಯಿ ಬಾಲ ಬಂದಂಗೆ ಬರೋನು. ಈಗ ನೋಡು, ಯಾವಾಗಲೂ ಎಂಟಿ ಎಂಟಿ ಅಂತ ಎಂಟಿಂದ ಸುತ್ತರಿತಾನೆ. ಹಾಂ, ಅದೇನು ಮೋಡಿ ಮಾಡ್ಯಾವಳು ಏನು. ಹ್ಞೂ, ಹುಡುಕ್ತೀನಿ ನೋಡೋಣ, ಯಾರಾದರೂ ಒಬ್ಬನ ಶ್ರೀಮಂತರನ್ನೇ ಮದುವೆ ಆಗಬೇಕು ನಾನು. ಹ್ಞೂ, ನನ್ನ ಮುಂದೆ ಆ ಚಂದ್ರು ಎಲ್ಲನ ಜುಜ್ಬಿ ಅನ್ನಿಸ್ಬೇಕು ನನ್ನ ಗಂಡನ ಮುಂದೆ, ಅಂತನ್ನು ಮದುವೆ ಆಗ್ತೀನಿ. ಈ ಮದನು ದರಿದ್ರದವನು ಬೆಟ್ಟಿಂಗು ಗಿಟ್ಟಿಂಗು ಅಂತ ಹೇಳಿ ಹಾಡಿ ಎಲ್ಲ ಯಾಮಾರಿಸ್ಬಿಟ್ಟ. ನಾ ಸುಮ್ಮನೆ ಎರಡು ಲಕ್ಷ ದುಡಿತಾನೆ ಅಂತ ಹೇಳ್ಬಿಟ್ಟು ಮದುವೆ ಆಗಿ ಈಗ ನೋಡು ಅನುಭವಿಸ್ತಾ ಇದ್ದೀನಿ. ಥೂ. ದಿವ್ಯಾ, ದಿವ್ಯಾ, ಏನ್ ದಿವ್ಯಾ ಹಿಂಗ್ ಕುತ್ಕೊಂಡಿದ್ಯಾ? ಓ ಗಂಗಾ, ಬಾ ಗಂಗಾ, ಕುತ್ಕೋ ಬಾ. ಹ್ಮ್, ಎಲ್ಲೋ ಟ್ರಿಪ್ ಹೋಗಿದ್ದಂತೆ, ಎಲ್ಲ ಟ್ರಿಪ್ ಎಲ್ಲ ಚೆನ್ನಾಗಿತ್ತಾ? ಹಾ, ಯಾವಾಗ ಬಂದೆ? ಈ ಕಡೆ ಬರ್ಲೇ ಇಲ್ಲ. ಅಯ್ಯೋ, ನಾನು ಬಂದ ಆಲೆ ಒಂದು ವಾರ ಆಯ್ತು, ಈ ಕಡೆ ಬರ್ಲಿಲ್ಲ ಅಷ್ಟೇ, ಸ್ವಲ್ಪ ಬ್ಯುಸಿ ಆಗಿದ್ದೆ. ಹಾ, ಸುತ್ತಾಡಿ ಎಲ್ಲ ಸ್ವಲ್ಪ ಸುಸ್ತಾಗಿತ್ತಲ್ವಾ, ಅದಕ್ಕೆ ರೆಸ್ಟ್ ತಗೊಂತ ಇದ್ದೆ, ಎಲ್ಲೂ ಬರ್ಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಮಾಡ್ಕೊಂಡು ಬಂದೆ. ಹ್ಮ್, ಕೂತ್ಕೋ ಕೂತ್ಕೋ ಗಂಗಾ. ಏನ್ ಸಮಾಚಾರ?
ಏನ್ ಸಮಾಚಾರ ಇಲ್ಲ ಬಿಡು ದಿವ್ಯಾ. ಹ್ಮ್ ಯಾಕೆ ಗಂಗಾ, ಯಾಕೋ ಬೇಜಾರಲ್ಲಿ ಇದ್ದಂಗಿದ್ಯಾ? ಯಾಕೆ ಏನಾಯ್ತು? ಅಷ್ಟು ದೊಡ್ಡ ಶ್ರೀಮಂತರು ಮನೆಗೆ ಸಸಿಯಾಗಿ ಹೋಗಿದ್ಯಾ? ಆ ನಿನಗೇನ್ ಕಮ್ಮಿ ಆಗಿದೆ? ಯಾಕೋ ಬೇಜಾರಲ್ಲಿ ಇದ್ದಂಗಿದ್ಯಾ? ಏನಾಯ್ತು? ಅಯ್ಯೋ, ಶ್ರೀಮಂತರ ಮನೆ ಅನ್ನೋದು ಸುಮ್ಮನೆ, ಎಲ್ಲ ಕೆಲಸನೂ ನಾನೇ ಮಾಡ್ಬೇಕು. ಅಲ್ಲ, ಆ ಕವಿತಾ ಇವಾಗ ಬಸ್ರಿ ಆಗಿದ್ದಾಳೆ, ಅದಕ್ಕೆ ಮನೆ ಕೆಲಸ ಎಲ್ಲ ಮಾಡ್ಬೇಕಂತೆ ನಾನೇನೆ. ಹಾ, ಅವಳ ಹತ್ರ ಒಂದು ಚೊಂಬುನು ಎತ್ತಿಡಿಸ್ಬಾರ್ದಂತೆ. ನಮ್ಮ ಅತ್ತೆ ನೋಡ್ದ ಹೆಂಗಿದ್ದಾರೆ? ಹಾ, ಎಲ್ಲರೂ ಅದನ್ನ ಹೇಳ್ತಾರೆ, ನನ್ ಗಂಡನೂ ಹೇಳ್ತಾನೆ. ಅದಕ್ಕೆ ಇವಾಗ ಬಸ್ರಿ ತಾಯಿ ಆಗ್ತಾ ಇದಾರೆ, ಎಲ್ಲ ಕೆಲಸ ನೀನೇ ಮಾಡು ಗಂಗಾ ಅಂತಾರೆ ನಮ್ಮ ಅತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಒಂದ್ ಸ್ವಲ್ಪ ಅಡಿಗೆ ಮನೆಗೆ ಒರೆಸ್ತಾ ಇದ್ದಾಳೆ ಅಂದಿಕ್ಕೆ ಅಯ್ಯೋ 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 ಹೆಂಗಾಡ್ಬಿಟ್ರು ಗೊತ್ತಾ? ಹಾ, ನೀನ್ ಮಾಡ್ಬೇಕಾಯ್ತು ತಾನೆ. ಕವಿತಾ ಊಟ ಮಾಡಿ ರೆಸ್ಟ್ ತಗೋಬೇಕು, ತರಕಾರಿ ಸಾರು ಮಾಡು, ಮೊಟ್ಟೆ ಬೇಯಿಸ್ಕೊಡು, ಅದು ಮಾಡ್ಕೊಡು, ಹಣ್ಣು ಕಿತ್ಕೊಡು ಅಂತ ನಾ ಹೇಳಿದ್ದೆ ಹೇಳಿದ್ದು. ನನಗಂತನು ಥೂ, ಏನ ಮನೆಗೆ ಹೋದ್ನೋ ಏನೋ ಸಸಿಯಾಗಿ ಅಂತ ಅನ್ನಂಗಾಗೈತಿ. ಹಾ, ಮನೆ ಕೆಲಸದೊಳಾಗ್ಬಿಟ್ಟಿದೀನಿ ಆ ಮನೆಯವ್ರಿಗೆ ನಾನು ಒಂಥರ. ಹಾ, ಹೌದಾ ಕವಿತಾ ಬಸ್ರಿನ ಈಗ? ಏನ್ ಹೇಳ್ತಾ ಇದೀಯ ಗಂಗಾ? ಈ ಯಾವಾಗ ಗೊತ್ತಾಯ್ತು? ಈಗ ಎಷ್ಟು ತಿಂಗಳು ಅಂತಾಲೇನೆ? ಹಾ, ಅಯ್ಯೋ ಮೊನ್ನೆ ಇನ್ನು ಗೊತ್ತಾಯ್ತು. ಹ್ಮ್ ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೊಂಬಂದ್ರಂತೆ. ನಮ್ ಬಾವ ಇದಾರಲ್ಲ ಕರ್ಕೊಂಡು ಹೋಗಿದ್ರಂತೆ. ಏನೋ ಇವಾಗ ಎರಡು ತಿಂಗಳಾಗೋ ಏನೋ ಐತೆ ಅಂತ ಹೇಳ್ತಿದ್ರು. ಏನೋ ಡಾಕ್ಟರ್ ಹೇಳೋರಂತೆ, ತುಂಬಾ ರೆಸ್ಟ್ ತಗೋಬೇಕು, ಭಾರ ಎತ್ತಬಾರ್ದು ಒಂದ್ ಮೂರ್ ನಾಲ್ಕು ತಿಂಗಳು ಆಗೋವರೆಗೂನು ಅಂತ ಹೇಳೋರಂತೆ. ಅದಕ್ಕೆ ನನಗೆ ಪನಿಷ್ಮೆಂಟ್ ನೋಡಮ್ಮ. ಹಾ, ಅವಳು ಬಸ್ರಿ ಆಗಿರೋದಕ್ಕೆ. ಏ ಏ ಸಿಮ್ಗಿಲ್ಲದ ಬಸ್ರಿ ಆಗ್ಯವಳಮ್ಮಂಗ ಆಡ್ತಾರೆ ನಮ್ಮ ಮನೆಯಾಗಿ. ಹಾ ಹೌದಾ, ಅದಕ್ಕೇನಾ ಚಂದ್ರು ನನ್ ಕಡೆ ತಿರ್ಗೂನು ನೋಡಲ್ಲ ಇವಾಗ. ಹಾ, ನಾನಾಗಿ ನಾನ್ ಮೇಲ್ ಬಿದ್ದು ಮಾತಾಡ್ಸಕ್ ಹೋದ್ರುನು ಸರಿಯಾಗಿ ಬೈದ ಗೊತ್ತಾ? ನಾನು ಅಲ್ತಕ್ ಹೋಗಿ ಮಾತಾಡ್ಸಕ್ ಹೋಗಿದ್ಕೆ ಆ ಕವಿತಾನು ಮನೆ ಹತ್ರ ಬಂದು ಗಲಾಟೆ ಮಾಡೋದ್ಲು. ಹಾ, ಇನ್ನ ಮಗು ಆಗುತ್ತೆ ಅಂದ್ರೆ ಇನ್ನ ಅವಳ ತಲೆ ಮೇಲೆ ಕುತ್ಕೊಂಡು ಮೇರಸ್ತಾನೆ ಅನ್ಸುತ್ತೆ ಆ ಚಂದ್ರು. ಹಾ, ಹೊಸ್ತ ಮದ್ವೆ ಆದಾಗ ಆ ಚಂದ್ರುನಿಂದ ನೀನ್ ಬಿದ್ದಿದ್ದಲ್ಲ ದಿವ್ಯಾ, ನೀವಿಬ್ರು ಲವ್ ಮಾಡ್ತಿದ್ರಲ್ಲ ಅವಾಗ ಕವಿತನ ಮಾತುನು ಆಡಿಸ್ತಾ ಇರ್ಲಿಲ್ಲ ಸರಿಯಾಗಿ. ಹಾ, ಹಂಗಿದ್ದ. ನೀನೇನೆ ಮದ್ವೆ ಆಗಿದ್ರೆ ಚೆನ್ನಾಗಿರೋದು, ನೀನೇ ಕೈ ಬಿಟ್ಬಿಟ್ಟೆ. ಹಾ, ಈಗ ನೋಡು, ನೀನು ಮೋಸ ಮಾಡ್ದೆ ಅಂತೇಳಿ ಹೆಂಡ್ತಿನ ತುಂಬಾ ಪ್ರೀತಿಸ್ತಾ ಇದ್ದಾನೆ ನಮ್ ಬಾವ. ಹಾ, ಚಂದ್ರು. ಅವಾಗ ನನಗೆಷ್ಟು ಬೆಲೆ ಇತ್ತು ಗೊತ್ತಾ? ನಮ್ಮತ್ತೆ ನನ್ನ ಓದಿದಾಳೆ ಓದಿದಾಳೆ ಅಂತ ನಾ ತಲೆ ಮೇಲೆ ಕುತ್ಕೊಂಡ್ ಮೆರ್ಸೋರು, ನಾನು ಏನ್ ಹೇಳ್ತೀನೋ ಅದನ್ನ ಕೇಳೋರು. ಆ ಕವಿತನಿಗೆ ಬೆಲೆ ಇರ್ಲಿಲ್ಲ ಅವಾಗ. ಈಗ ಉಲ್ಟಾ ಆಗ್ಬಿಟ್ಟೈತೆ. ಹಾ, ಆ ಮನೆಗೆ ಕವಿತನ ಮಹಾರಾಣಿ ತರ ಮೆರೆಸ್ತಾ ಇದ್ರೆ ನನ್ನ ಮನೆ ಕೆಲಸದವ್ರು ನೋಡ್ದಂಗ್ ನೋಡ್ತಾರೆ ಎಲ್ರೂ. ಹಾ, ನೀನೇ ಮದ್ವೆ ಆಗಿ ಆ ಮನೆಗೆ ಬಂದಿದ್ರೆ ಎಲ್ಲಾನು ಸರಿಯಾಗಿ ಆಟ ಆಡಿಸ್ಬೋದಾಗಿತ್ತು. ನೀನು ಹ್ಮ್, ಮದ್ವೆ ಆಗ್ಲಿಲ್ಲ. ಥು, ನಾನು ಮಾಡಿರೋ ತಪ್ಪು ಅದೇ ಕಣೆ ಗಂಗಾ. ನಾನೇನಾದ್ರೂ ಆ ಚಂದ್ರನ್ ಮದ್ವೆ ಆಗಿದ್ರೆ ಆ ಕವಿತನ ಮನೆ ಬಿಟ್ಟು ಓಡಿಸ್ಬಿಡ್ತಿದ್ದೆ. ಹಾ, ಈಗ ಏನ್ ಮಾಡಿದ್ರು ಆ ಚಂದ್ರು ನನ್ ಕಡೆಗೆ ಬರಲ್ಲ ಬಿಡು. ಹ್ಮ್ ಈಗ ಬೇರೆ ತಾಯಿ ಆಗ್ತಾ ಇದ್ದಾಳೆ ಅಂತ ಬೇರೆ ಹೇಳ್ತಾ ಇದ್ಯಾ. ಇನ್ನ ಅವನು ಹೆಂಡ್ತಿನ ತಲೆ ಮೇಲೆ ಕೂತ್ಕೊಂಡು ತಿರ್ಗಾಡ್ತಾನೆ ಇನ್ ಮೇಲೆ. ಹಾ, ಇಷ್ಟ ದಿನ ಜೊತೆಗೆ ಓಡಾಡೋನು, ಈಗ ಅಯ್ಯೋ ನನ್ನ ತಂದೆ ಮಾಡ್ತಾ ಇದ್ದಾಳೆ ಅಂತನ ತಲೆ ಮೇಲೆ ಕೂತ್ಕೊಂಡು ಓಡಾಡಿರು ಓಡಾಡ್ತಾನೆ ಒಂದ್ ಪಲ್ಲಕ್ಕಿ ತಗೊಂಬಂದು. ಹ್ಮ್ ಹೌದು ಕಣೆ ದಿವ್ಯಾ, ಅದೇನೋ ನಿಜಾನೇ. ಅಯ್ಯೋ, ಇವಾಗ ಬಾವ ಅಂತೂ ಯಾವಾಗ್ಲೂ ಕವಿತಾ ಕವಿತಾ ಅಂತಾನೆ ಬರ್ತಾರೆ. ಮೊದ್ಲು ಊರ್ ಮನೆಗೆ ಬಂದ್ರೆ ಒಳ್ಳೆ ಹಿಂಗ್ ಮುಖಿ ಮೂತಿನ ಹಿಂಗ್ ಊದಿಸ್ಕೊಂಡಿರೋರು. ಈಗ ಮನೆಗೆ ಬಂದ್ರೆ ಹಣ್ಣು ತರೋದಂತೆ, ತನ್ನ ತರಕಾರಿ ತರೋದು, ಆ ಕವಿತಾ ಹೇಳಿದ್ದೆಲ್ಲ ತರೋದು ಎಲ್ಲ ಮಾಡ್ತಾನೆ ನಮ್ಮ ಬಾವ. ಹ್ಮ್ ನೀನು ಒಬ್ಳು ದಡ್ಡಿ, ಮದ್ವೆ ಆಗಿದ್ರೆ ಎಷ್ಟು ಚೆನ್ನಾಗಿರೋದು. ನಾನು ನೀನು ಅಲ್ಲೇ ಇಟ್ಕೊಂಡು ಖುಷಿಯಾಗಿರ್ಬೋದಾಗಿತ್ತು. ಹ್ಮ್ ಏನ್ ಮಾಡೋದು ಬಿಡು, ನಮ್ ಬ್ಯಾಡ್ ಲಕ್. ಸರಿ ಅಮ್ಮ, ನಾನು ಸಾಂಬಾರ್ ಮಾಡ್ಬೇಕು, ನಮ್ಮ ಅತ್ತೆ ಬೈತಾಳೆ, ಹೋಗ್ತೀನಿ. ಹಾ, ಅಯ್ಯೋ ಕೂತ್ಕೊಳ್ಳಿ, ನಿಮ್ಮ ಅತ್ತೆಗೆ ಯಾಕೆ ಎದ್ರಕೊಂಡು ಹೋಗ್ತೀಯಾ? ಹೆದರ್ಕೋಬಾರ್ದು, ಧೈರ್ಯವಾಗಿ ತಿರ್ಗಿಸ್ ಮಾತಾಡಿದ್ರೆ ಸುಮ್ಮನೆ ಆಗ್ತಾರೆ. ಹಾ, ಎದ್ರಕೊಂಡೊಟ್ಟು ಎದುರಿಸ್ತಾರೆ. ಅಯ್ಯೋ, ಈಗ ಊಟ ಮಾಡಕ್ಕೆ ತಿರ್ಗಾ ಹೊಲ್ದಾಗಿ ಹೋಗಿರೋರು ಬರ್ತಾರೆ, ಅದಕ್ಕೆ ಹೋಗಿ ಸಾರು ಮಾಡ್ಬೇಕು. ಆ ಕವಿತೆಗೇನೋ ರೆಸ್ಟ್ ಬೇಕಂತೆ. ಹಾ, ನಾನೇ ಹೋಗಿ ಮಾಡ್ಬೇಕು, ಹೋಗ್ತೀನಿ. ಛೇ, ಗಂಗಾ ಹೇಳ್ದಂಗೆ ನಾನು ಚಂದ್ರನ್ ಮದ್ವೆ ಆಗಿದ್ರೆ ಆ ಮನೆಗೆ ಇಡೀ ಮನೆನೇ ನನ್ನ ಕಂಟ್ರೋಲಿಗೆ ತಗೋಬೋದಾಗಿತ್ತು. ಥು, ಎಲ್ಲ ಹಾಳು ಮಾಡ್ಕೊಂಡೆ ನಾನೇನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.